ಸಾಗರ್ ಜೈ ಕಪೀಸ್ ಲೋಕ ಉಜಾಗರ್, ರಾಮದೂತ ಅತುಲಿತ ಬಲಧಾಮ, ಅಂಜನಿ ಪುತ್ರ ಪವನ ಸುತ ರಾಮ, ಮಹಾವೀರ ವಿಕ್ರಮ ಬಜರಂಗಿ.
ಬೇಕು. ಅಡ್ಡಾಡ್ತಾ ಇದ್ನಪ್ಪ ಅಂದ್ರೆ ಸುಸ್ತು ಆಯಾಸ ಏನೂ ಆಗೋದಿಲ್ಲ. ಒಮ್ಮೆ ಬಂದು ಮಲಗ್ತಾರೆ.
<laughs> ಸಾಕತಾನು. ಹುಷಾರಿ.
ಬೆಂಡೆಕಾಯಿ ಹುಳಿ ಮಾಡೋಣ ಅಂತೇಳಿ ಬೆಂಡೆಕಾಯಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಬೆಂಡೆಕಾಯಿ ತೊಗೊಂಬಂದಿದ್ರು, ಇದನ್ನು ಪಲ್ಯನೂ ಮಾಡ್ಬೋದು ಮತ್ತು ಹುಳಿ ಬೆಂಡೆಕಾಯಿ ಸಾಂಬಾರು ಅಂತಲೂ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಅನ್ನಕ್ಕೂ ಬರುತ್ತೆ ಮತ್ತು ರೊಟ್ಟಿಗೂ ಕೂಡ ಆಗುತ್ತೆ ಅಂಥೇಳಿ ಬೆಂಡೆಕಾಯಿ ಸಾಂಬಾರು ಮಾಡ್ಕೊಳ್ಳೋಣ ಅಂಥೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ಬೆಂಡೆಕಾಯಿ ಫ್ರೈನೂ ಮಾಡಿದರೆ ಚೆನ್ನಾಗಿರುತ್ತೆ. ಆಮೇಲೆ ಹಸಿಮೆಣ್ಸಿಕಾಯಿ ಮತ್ತು ಬೆಂಡೆಕಾಯಿ ಎರಡನ್ನೂ ಹುರಿದ್ಬಿಟ್ಟು ಹಾಕಿ ಚಟ್ನಿ ಮಾಡಿದರೂ ತುಂಬ ಚೆನ್ನಾಗಿರುತ್ತೆ. ಕರಿಬೇವು ಕೊತ್ತಂಬರಿನ ಯಾವಾಗಲೂ ಫ್ರೆಶ್ಶಾಗಿ ತೊಗೊಂಡೆ ಅಂತ ಹೇಳಿದರೆ ಅದನ್ನ ನೀಟಾಗಿ ತೊಳೆದು ಬಾಕ್ಸಲ್ಲಿ ಹಾಕಿ ಫ್ರಿಜ್ಜಲ್ಲಿ ಇಟ್ಕೊಂಡ್ವಿ ಅಂತ ಹೇಳಿದರೆ ಒಂದು ವಾರ ಹದಿನೈದು ದಿನದವರೆಗೂ ತುಂಬ ಚೆನ್ನಾಗಿ ಬರುತ್ತೆ, ಏನೂ ಹಾಳಾಗಲ್ಲ. ನಾವು ಅದು ಖಾಲಿ ಆಗೋವರೆಗೂ ಒಂದು ಸ್ವಲ್ಪ ವೇಸ್ಟ್ ಕೂಡ ಆಗದೆ ಹಾಗೆ ಯೂಸ್ ಮಾಡ್ಕೋಬೋದು. ಇದನ್ನ ನೀಟಾಗಿ ತೊಳೆದು ಒಂಚೂರು ಡ್ರೈ ಮಾಡಿ, ಅಂದರೆ ಸ್ವಲ್ಪ ನೀರಿನ ಅಂಶ ಎಲ್ಲ ಹೋಗೋವರೆಗೆ ಒಣಗಿಸ್ಬಿಟ್ಟು ಆಮೇಲೆ ಪ್ಲಾಸ್ಟಿಕ್ ಬಾಕ್ಸಲ್ಲಿ, ಕ್ಯಾಪ್ ಟೈಟ್ ಇರುವಂಥ ಪ್ಲಾಸ್ಟಿಕ್ ಬಾಕ್ಸಲ್ಲಿ ಹಾಕಿ ಫ್ರಿಜ್ಜಲ್ಲಿ ಇಟ್ಕೊಂಡ್ವಿ ಅಂತ ಹೇಳಿದರೆ ತುಂಬ ದಿನ ಬರುತ್ತೆ. ಸೊಪ್ಪು ಎಲ್ಲ ರೆಡಿ ಮಾಡಿಕೊಂಡು ಮತ್ತು ಬೆಂಡೆಕಾಯಿ ಹುಳಿಗೆ ರೆಡಿ ಎಲ್ಲ ಮಾಡಿಕೊಂಡು ನೆಕ್ಸ್ಟು ಮನೆಯಲ್ಲೇ ಇರ್ತೀವಲ್ವ, ಇವತ್ತು ಫ್ರೈಡೇ ಆಗಿರೋದ್ರಿಂದ ಮನೆಯಲ್ಲೇ ಇರ್ತೀನಿ, ಹಾಗಾಗಿ ಕೆಲಸಗಳು ಸ್ವಲ್ಪ ಜಾಸ್ತಿ ಇರುತ್ತೆ. ರೊಟ್ಟಿ ಮಾಡ್ಕೊಳ್ಳೋಣ ಇವತ್ತು ಅಂಥೇಳಿ ಬೆಂಡೆಕಾಯಿ ಹುಳಿ ಮಾಡಿ ರೊಟ್ಟಿ ಮಾಡಿದ್ರಾಯಿತು ಮಧ್ಯಾಹ್ನದಿಂದ ಅಂಥೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ನೋಡಿ, ಕರಿಬೇವು ಕೊತ್ತಂಬರಿ ಎಷ್ಟು ನೀಟಾಗಿ ಈ ಥರ ಸೋಸ್ಕೊಂಡ್ಬಿಟ್ಟು ಇಟ್ಕೊಂಡು ಫ್ರಿಜ್ಜಲ್ಲಿ ಅಂದರೆ ಹಾಳಾಗದೆ ಹಾಗೇ ಇರುತ್ತೆ, ತುಂಬ ದಿನದವರೆಗೂ ಯೂಸ್ ಮಾಡ್ಕೋಬೋದು. ಇನ್ನೇನು ಸ್ಕೂಲ್ ಟೈಮ್ ಆಗ್ತಾ ಬಂತು, ಮಕ್ಕಳು ರೆಡಿ ಆಗ್ತಾ ಇದ್ದಾರೆ. ನನ್ನ ಮಗನ ಕೆಲಸ ದಿನ ಬೆಳಗ್ಗೆ ಸ್ನಾನ ಪೂಜೆ ಮಾಡ್ತಾನೆ, ಅಂದರೆ ಸ್ವಲ್ಪ ಕಲೀಲಿ ಅಂತ ಹೇಳಿ, ಅಂದರೆ ಇದನ್ನೇ ಮುಂದುವರ್ಸ್ಕೊಂಡು ಹೋಗಲಿ ಅವರು ಕೂಡ ಅಂತ ಹೇಳಿ. ನಾವು ಮಾಡೋದು ದೊಡ್ಡದಲ್ಲ, ದೊಡ್ಡವರು ನಾವು ಕಂಟಿನ್ಯೂಸ್ ನಿಮಗೆ ಗೊತ್ತಿರುತ್ತೆ ಪೂಜೆ ಮಾಡೋದು ಹಾಗೆ ಹೀಗೆ ಅಂತೇಳಿ. ಮಕ್ಕಳು ಕೂಡ ಕಲಿಬೇಕು ಅಂತೇಳಿ ಅವ್ರಿಗೆ ನಾವು ಆ ಕೆಲಸ ಹಚ್ಚಿದಿರೋ ಮಾತ್ರ ಅವರು ಕೂಡ ಕಲಿತಾರೆ ಅಂತ ಹೇಳಿ ಸ್ವಲ್ಪ ದಿನದಿಂದ ಈ ಥರ ಕಂಟಿನ್ಯೂಯನ್ಸ್ ಆಗಿ ಪೂಜೆ ಮಾಡೋದನ್ನು ಅಭ್ಯಾಸ ಮಾಡ್ಕೊಂಡಿದ್ದಾನೆ.
ನೆಕ್ಸ್ಟ್ ಇವರಿಗೆ ಬಾಕ್ಸಿಗೆ ಪುಳಿಯೋಗರೆ ಮಾಡಿದ್ದೆ ನಾನು. ಸ್ಕೂಲಿಗೆ ಬಾಕ್ಸಿಗೆ ಪುಳಿಯೋಗರೆ ಕಟ್ಟಿದ್ರಾಯ್ತು ಅಂತೇಳಿ ಇವತ್ತು ಪುಳಿಯೋಗರೆ ಮಾಡಿದ್ದೀನಿ. ಅವರಿಗೆ ಮನೆಯಲ್ಲಿ ಅವಲಕ್ಕಿ ಮಾಡಿದ್ದೆ, ತಿಂತಾ ಇದ್ದಾರೆ. ಟಿಫನ್ ಅವಲಕ್ಕಿ ಮಾಡ್ತಾಯಿದ್ದಾರೆ. ಬಾಕ್ಸಿಗೆ ಪುಳಿಯೋಗರೆ ಮಾಡಿದ್ದೀನಿ. ಆಯಿತು, ಇನ್ನೇನು ಅನು ಸುನೀಲ್ ಸ್ಕೂಲಿಗೆ ಹೋದರು ಇಬ್ಬರು. ಅವ್ರು ಹೋದ್ಮೇಲೆ ಮತ್ತು ಕೆಲಸಗಳು ಇರುತ್ತೆ. ಅಡುಗೆ ಕೆಲಸ ಎಲ್ಲ ಮಧ್ಯಾಹ್ನ ಮೇಲೆ ಮಾಡಿದ್ರಾಯ್ತು ಅಂಥೇಳಿ ಜೋಳ ತೊಳೆದು ಹಾಕಿದ್ದೆ ನಿನ್ನೆನೇ ನಾನು. ಸ್ವಲ್ಪ ಧೂಳು ಡಸ್ಟು ಇರ್ತವೆ, ಆಮೇಲೆ ನುಸಿ ಎಲ್ಲ ಇರ್ತವೆ ಅಂಥೇಳಿ ತೊಳೆದು ಹಾಕಿಬಿಟ್ಟು ಗಿರಣಿಗೆ ಹಾಕಿಸ್ತೀನಿ ನಾನು ಯಾವಾಗಲೂ. ಈ ಥರ ತೊಳೆದು ಒಣಗಿಸಿ ಹಿಟ್ಟು ಹಾಕ್ಸಿದ್ವಿ ಅಂತ ಹೇಳಿದರೆ ತುಂಬ ಚೆನ್ನಾಗಿ ರೊಟ್ಟಿ ತುಂಬ ಚೆನ್ನಾಗಿ ಬರುತ್ತೆ. ಅಂದರೆ ಕಲರ್ ಆಗಿರ್ಬೋದು, ರೊಟ್ಟಿ ಕಲರ್ ಆಗಿರ್ಬೋದು, ಆಮೇಲೆ ಅದ್ರ ಜೊತೆ ಜಿಗಿ ಜಾಸ್ತಿ ಇರುತ್ತೆ ಹಿಟ್ಟಿಂದು. ಹಾಗಾಗಿ ಜೋಳನ ಈ ಥರ ತೊಳೆದು ಅವನ್ನ ಎರಡು ದಿನ ಈ ಥರ ಒಣಗಿಸ್ಕೊಂಬಿಟ್ಟು ಹಿಟ್ಟು ಹಾಕ್ಸಿದ್ವಿ ಅಂತ ಹೇಳಿದರೆ ಒಂದು ಹದಿನೈದರಿಂದ ಇಪ್ಪತ್ತು ದಿವಸದವರೆಗೂ ಹಿಟ್ಟು ಹಾಳಾಗೋದು ಇಲ್ಲ. ಆಮೇಲೆ ರೊಟ್ಟಿನೂ ಕೂಡ ತುಂಬ ಚೆನ್ನಾಗಿ ಆಗುತ್ತೆ. ಇದ್ರ ಜೊತೆ ಜೋಳದ ಜೊತೆ ಕೆಲವೊಬ್ಬರು ಅಕ್ಕಿ ಕೂಡ ಮಿಕ್ಸ್ ಮಾಡ್ತಾರೆ. ಅಂದರೆ ರೇಷನ್ ಅಕ್ಕಿ ಹಾಕ್ತಾರೆ ಕೆಲವೊಬ್ಬರು. ಐದು ಕೆ ಜಿ ಜೋಳಕ್ಕೆ ಒಂದೊಂದು ಕೆ ಜಿ ಅಕ್ಕಿ ಈ ಥರ ಮಿಕ್ಸ್ ಮಾಡ್ತಾರೆ. ಅಂದರೆ ಕಲರು ಬರುತ್ತೆ ಮತ್ತು ಜಿಗಿನೂ ಇರುತ್ತೆ ರೊಟ್ಟಿ ಅಂತ ಹೇಳಿ ಅಕ್ಕಿನೂ ಕೂಡ ಹಾಕ್ತಾರೆ. ಆದರೆ ನಾವಿಲ್ಲಿ ಅಕ್ಕಿ ಹಾಕೋಲ್ಲ ಜಾಸ್ತಿ, ಜೋಳ ಒಂದೇ ತೊಳೆದು ಹಾಕಿದ್ದೀನಿ. ಇವನ್ನ ಸ್ವಲ್ಪ ಒಣಗಿದ ಮೇಲೆ ಜಿನ್ನಿಗೆ ಹಾಕಿಸ್ ಕಳಿಸಿದ್ರೆ. ಮತ್ತು ನಾವು ಇವತ್ತು ಫ್ರೈಡೇ ಅಲ್ವಾ, ಮನೇಲೇ ಇರ್ತೀನಿ. ಮನೇಲಿದ್ದಾಗನೇ ಮಾತ್ರ ಈ ಥರ ಕೆಲಸಗಳು ಆಗುತ್ತೆ. ಡೈಲಿ ನಾರ್ಮಲ್ಲಾಗಿ ಡೇ ನಾರ್ಮಲ್ ಡೇಸಲ್ಲಿ ಅಂತ ಹೇಳಿದರೆ ಅರ್ಜೆಂಟ್ ಅರ್ಜೆಂಟಿಗೆ ಬರೀ ಅಡುಗೆ ಕೆಲಸ ಒಂದೇ ಮುಗಿಸ್ಕೊಳೋದು ಮತ್ತು ಶಾಪಿಗೆ ಹೋಗೋದು ಈ ಥರ ಅರ್ಜೆಂಟ್ ಆಗಿಬಿಡುತ್ತೆ. ಶುಕ್ರವಾರ ದಿನ ಮನೇಲಿರ್ತೀವಿ, ಹಾಗಾಗಿ ಈ ಥರ ಜೋಳ ತೊಳೆಯೋದು ಆಗಿರ್ಬೋದು, ಯಾವಾರ ಕೆಲಸಗಳು ಇದ್ದರೆ ಅವನ್ನ ಮನೇಲಿದ್ದಾಗ ಮಾಡ್ಕೊಂಬಿಡ್ತೀನಿ. ನೋಡಿ, ಇದು ಒಂದು ಕನಕಾಂಬ್ರಿ ಗಿಡ ಹಾಕಿದ್ವಿ, ಒಂದೆರಡು ಮೂರಿದ್ವು. ಎಷ್ಟು ಚಿಕ್ಕದಾಗಿದೆ ಗಿಡ, ಅದರಲ್ಲೇ ಹೂ ಬಿಟ್ಟಿದೆ. ದೊಡ್ಡದು ಆಗಿಂದ ಹೂ ಬಿಡುತ್ತೆ ಅಂತ ಹೇಳ್ತಾರೆ, ಆದರೆ ಇದು ಕನಕಾಂಬ್ರಿ ಗಿಡ ಸಣ್ಣದಿದೆ, ಸಣ್ಣದ್ರಲ್ಲೇ ಹೂ ಬಿಟ್ಟಿದ್ದಾವೆ. ಅದ್ರ ಜೊತೆ ಇದು ವೈಟು ಒಂದು ಹೂ ಬಿಟ್ಟಿದೆ, ಇದು ಒಂಥರ ಬೇರೆ ಇದೆ ನೋಡಿ. ನೋಡಲಿಕ್ಕೆ ಇದು ಕೂಡ ಕನಕಾಂಬ್ರಿ ಗಿಡ ಥರನೇ ಇದೆ, ಆದರೆ ಇದು ಹೂವು ಮಾತ್ರ ವೈಟ್ ಇದೆ. ಇದು ಕನಕಾಂಬ್ರಿ ಹೂವು.
ಆಯಿತು, ಸದ್ಯ ಕೆಲಸ ಎಲ್ಲ ಮುಗಿಸ್ಕೊಂಡು ಇವಾಗ ಒಂದು ಫ್ಲಿಪ್ಕಾರ್ಟಲ್ಲಿ ಒಂದು ಆರ್ಡ್ರ್ ಮಾಡಿದ್ದೆ ನಾನು. ಅಂದರೆ ಒಂದು ಮಿಷಿನ್ ಥರ. ನನ್ನ ಮಗಳು ಹೇರ್ಸ್ ತುಂಬ ಲಾಂಗ್ ಇದಾವಲ್ವ, ಹಾಗಾಗಿ ಹಾಗೆ ಅಂತಲ್ಲ, ಸ್ಕೂಲಿಗೆ ಹೋಗ್ತಾರಲ್ವ, ಸ್ಕೂಲ್ಗೆ ಹೋಗೋ ಮಕ್ಕಳಿಗೆಲ್ಲ ಕಾಮನ್ ಇದೆಲ್ಲ, ಹೇನು ಸೀರು ಇರುತ್ತೆ ಅಲ್ವಾ. ಆದ ಕಾರಣಕ್ಕೆ ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿದ್ದೆ ನಾನು. ಹೇನು ಅದೆಲ್ಲ ಇದ್ದದ್ದನ್ನು ಬಾಚಿ ನೀಟಾಗಿ ಎಲ್ಲ ಕ್ಲೀನ್ ಮಾಡಿದ್ದೆ. ಬಟ್ ಆದರೆ ಸೀರಿರುತ್ತೆ ಅಲ್ವಾ, ಸಣ್ಣ ಸಣ್ಣದಾಗಿ ಸೀರಿರುತ್ತೆ, ಅದು ಬೇಗ ಹೋಗೋದಿಲ್ಲ ಸೀರು. ಇದನ್ನು ನಾನು ಆನ್ಲೈನಲ್ಲಿ ನೋಡಿದ್ದೆ, ಆಮೇಲೆ ಇನ್ಸ್ಟಾದಲ್ಲೂ ಕೂಡ ಒಂದು ರೀಲ್ಸಲ್ಲಿ ನೋಡಿದ್ದೆ, ಸೀರು ಎಲ್ಲ ಹೋಗುತ್ತೆ, ಏನು ಕೂಡ ಇದ್ದರೂ ಕೂಡ ಹೋಗುತ್ತೆ ಅಂತ ಹೇಳಿ ಈ ಮಿಷನಿಂದ ಯೂಸ್ ಮಾಡೋದ್ರಿಂದ ಅಂತ ಹೇಳಿ. ನೋಡೋಣ ಒಂದು ಸಲ ಟ್ರೈ ಮಾಡೋಣ ಅಂತ ಹೇಳಿ ತರಿಸಿದ್ದೆ ನಾನು ಕೂಡ. ತರಿಸಿದ್ದೀನಿ, ಇವತ್ತು ಬಂದೆ ಇದು. ನೋಡೋಣ ಒಂದು ಸಲ ಅವಳಿಗೆ, ಅಂದರೆ ಸಂಡೇ ಮನೇಲಿದ್ದಾಗನೇ ಟ್ರೈ ಮಾಡಬೇಕು. ಸ್ಕೂಲ್ಗೆ ಹೋಗೋ ಮಕ್ಕಳಲ್ವ, ಹಾಗಾಗಿ ಇದೆಲ್ಲ ಕಾಮನ್ನು, ಏನಾಗೋದು ಅದೆಲ್ಲ ಕಾಮನ್ ಇರುತ್ತೆ. ಬಟ್ ಅದನ್ನು ಕ್ಲೀನ್ ಮಾಡಲೇಬೇಕು ನಾವು, ಇಲ್ಲ ಅಂದರೆ ಜಾಸ್ತಿ ಆಗುತ್ತೆ ಬಿಟ್ಟರೆ. ಏನು ಬೇಗ ಕಡಿಮೆ ಆಗುತ್ತೆ, ಬಟ್ ಸೀರು ಕೂಡ ಬೇಗ ಕಡಿಮೆ ಆಗೋದಿಲ್ಲ, ಅದು ಹಾಗೆ ಇರುತ್ತೆ. ತುಂಬ ಇನ್ನೂ ಜಾಸ್ತಿ ಆಗ್ತಾ ಹೋಗುತ್ತೆ ಸೀರೆಲ್ಲ ಬಿಟ್ಟ ಬಿಟ್ಟ ಹಾಗೆ. ಅದನ್ನ ಯಾವ ರೀತಿ ಕಂಟ್ರೋಲ್ ಮಾಡಬೇಕು, ಅದು ತೆಗಿಯೋಕ್ಕೂ ಬರೋದಿಲ್ಲ ಸೀರು. ಹಾಗಾಗಿ ನೋಡೋಣ, ಈ ಥರ ಮಿಷನ್ ಟ್ರೈ ಮಾಡೋಣ ಒಂದು ಸಲ, ಬರಬಹುದು, ಕ್ಲೀನ್ ಆಗ್ಬೋದು ಅಂತ ಹೇಳಿ ತರಿಸಿದ್ದೀನಿ. ನೋಡಿ ಈ ಥರ ಇದೆ, ಈ ಥರ ಅಟ್ಯಾಚ್ ಮಾಡ್ಕೋಬೇಕಿದು. ಕೋಮ್ ಥರ ಇದೆ, ಬಾಚಣಿಕೆ ಥರ ಇದೆ, ಅಂದರೆ ತಂತಿದು ಬರುತ್ತೆ ಇದೆಲ್ಲ, ಮುಂದ್ಗಡೆ ಇದೆಲ್ಲ ಇದೆಲ್ಲ ತಂತಿದು ಬರುತ್ತೆ. ಈ ಥರ ಫೋಲ್ಡ್ ಕೂಡ ಮಾಡ್ಕೋಬೋದು. ಈ ಥರ ಪ್ರೆಸ್ ಬಟನ್ ಇರುತ್ತೆ, ನಾವು ಚಾರ್ಜಿಗೆ ಹಾಕಿ ಈ ಥರ ಪ್ರೆಸ್ ಬಟನ್ ಆನ್ ಮಾಡ್ಕೊಂಡ್ವಿ ಅಂತ ಹೇಳಿದರೆ ಹೇರ್ಸಿಂದ ಏನಾಗಿರ್ಬೋದು, ಆಮೇಲೆ ಸೀರಾಗಿರ್ಬೋದು ರಿಮೂವ್ ಆಗುತ್ತೆ ಅಂತ ಹೇಳಿದ್ದಾರೆ. ನೋಡೋಣ, ಒಂದು ಸಲ ಟ್ರೈ ಮಾಡಿದರೆ ಗೊತ್ತಾಗುತ್ತೆ ನಮಗೂ ಕೂಡ. ಆಮೇಲೆ ಈ ಥರ ಒಂದು ಎರಡು ಕ್ಯಾಪ್ಸ್ ಸಹ ಕೊಟ್ಟಿದ್ದಾರೆ, ಅಂದರೆ ಏನು ಸೀರೆ ಏನು ಬಂದರೂ ಅದರಲ್ಲೇ ಇರುತ್ತೆ. ಈ ಥರ ಇದೆ. ನೋಡೋಣ ವರ್ಕ್ ಆಗುತ್ತೋ ಇಲ್ವೋ ಗೊತ್ತಿಲ್ಲ ನನಗೂ, ತರಿಸಿದ್ದೀನಿ. ನೋಡೋಣ ಒಂದು ಸಲ ಅವಳ ಮೇಲೆ ಪ್ರಯೋಗ ಮಾಡಿದ್ವಿ ಅಂದರೆ ಗೊತ್ತಾಗುತ್ತೆ. ಆಯಿತು, ನೀನು ಸಾಯಂಕಾಲ ಟೈಮು ಒಂಚೂರು ಹೊರಗಡೆ ಹೋಗೋಣ. ಇವತ್ತು ಶುಕ್ರವಾರ ಅಲ್ವಾ, ಮನೇಲೇ ಇರ್ತೀವಿ ದಿನ ಅಂದರೆ ಆಗೋದಿಲ್ಲ, ಶುಕ್ರವಾರಕ್ಕೊಂದ್ಸಲ ಮನೇಲೇ ಇರ್ತೀವಲ್ವ. ಸಾಯಂಕಾಲ ಟೈಮು ಐದೂವರೆ ಆರು ಗಂಟೆಯಿಂದ ಈ ಥರ ಹೊರಗಡೆ ಒಂಚೂರು ಹೋಗಿ ಬಂದರೆ ಸಮಾಧಾನ ಆಗುತ್ತೆ ಅಂತ ಹೇಳಿ ಪ್ರತಿ ವಾರನೂ ಕೂಡ ಹೋಗ್ತೀವಿ. ಈ ಥರ ಗುಡ್ಡ ಇದೆ ಇಲ್ಲಿ ನಮ್ಮ ಊರ ಪಕ್ಕದಲ್ಲೇ, ಬಂಡಳ್ಳಿ ಗುಡ್ಡ ಅಂತ ಹೇಳ್ತಾರೆ ಅದನ್ನು. ಈ ಥರ ಗುಡ್ಡ ಇದೆ, ತುಂಬ ಚೆನ್ನಾಗಿದೆ, ದೇವಸ್ಥಾನವೂ ಇದೆ ಅಲ್ಲಿ, ಆಂಜನೇಯನ ದೇವಸ್ಥಾನ ಕೂಡ ಇದೆ. ವಾತಾವರಣ ಕೂಡ ತುಂಬ ಕೂಲಾಗಿರುತ್ತೆ ಮತ್ತು ಫ್ರೆಶ್ ಕೂಡ ಸಿಗುತ್ತೆ.
ನೋಡಿ ಫ್ರೆಂಡ್ಸ್, ಬೂಟಿದ್ದು ಕಲ್ ಬಿಟ್ಟು ಬಂದೆ ನೋಡಿ ಫ್ರೆಂಡ್ಸ್. ಓಡ್ರಿ ಓಡ್ರಿ.
ನೋಡಿ ಫ್ರೆಂಡ್ಸ್, ಹಗರಿ ಬೊಮ್ಮನಹಳ್ಳಿ. ನೋಡಿ ಫ್ರೆಂಡ್ಸ್, ಎಷ್ಟು ಮೆಲ್ಲಕ್ ಬರ್ತಿದ್ದಾರೆ. ಅಲ್ಲಿ ನೀರ್ ಕಾಣ್ತಾ ಇದೆಯಲ್ಲ, ಅದೇ ಕಾಲುವೆ. ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ನಮ್ಮ ಹಗರಿ ಬೊಮ್ಮನಹಳ್ಳಿ. ಬನ್ನಿ ಫ್ರೆಂಡ್ಸ್, ಮುಂದಕ್ಕೆ ಹೋಗೋಣ.
ಈ ಪ್ಲೇಸ್ ಇದೆ ಅಲ್ಲ, ಇದು ನನ್ನ ಫೇವ್ರೇಟ್ ಅಂತಲೇ ಹೇಳ್ಬೋದು. ತುಂಬ ಅಂದರೆ ತುಂಬ ಇಷ್ಟ ಆಗುತ್ತೆ ಈ ಜಾಗ ನನಗೆ. ಪ್ರತಿ ವಾರ ಕೂಡ ಬಂದು ಹೋಗ್ತೀವಿ ಇಲ್ಲಿಗೆ ನಾವು. ಅಂದರೆ ನಮ್ಮ ಊರಿಂದ ಒಂದು ಕಿಲೋಮೀಟ್ರ್, ಒಂದೂವರೆ ಕಿಲೋಮೀಟ್ರ್ ಅಷ್ಟೇ ಇರೋದು, ತುಂಬ ದೂರ ಏನಿಲ್ಲ. ತುಂಬ ಇಷ್ಟ ಆಗುತ್ತೆ ಈ ಪ್ಲೇಸ್ ನೋಡಿ. ಈ ಪ್ಲೇಸ್ ಇದೆಲ್ಲ ತುಂಬ ಇಷ್ಟ ಆಗುತ್ತೆ ನನಗೆ, ಫೇವ್ರೇಟ್ ಅಂತಲೇ ಹೇಳ್ಬೋದು ಅದು. ಸಣ್ಣದು ಮಂಟಪ ಥರ ಇದೆ, ಆಮೇಲೆ ಸುತ್ತಮುತ್ತ ಕೆರೆ ಇದೆ, ತುಂಬ ಚೆನ್ನಾಗಿದೆ ನೋಡಲಿಕ್ಕೂ ಕೂಡ. ಆಮೇಲೆ ವಾತಾವರಣ ಕೂಡ ಅಷ್ಟೇ ಕೂಲಾಗಿರುತ್ತೆ, ತಂಪಾಗಿ ತುಂಬ ಚೆನ್ನಾಗಿರುತ್ತೆ.
ತಡಿ, ಹತ್ತತ್ ನೋಡು, ಹತ್ತತ್ನೆ. ಆ, ಮತ್ತೆ ಹತ್ತತ್ನೆ, ಮತ್ತೆ ಬಿಡಲ್ಲ. ಇದು ಇದು ಹಾಡೈತಡಿ ಇದ.
ಸಾಕ್ ಬಾ, ಸಾಕ್ ಬಾರಪ್ಪಿ. ಯಾಕನು ಅಲ್ಲಿ ಹೋದ್ಯಾ?
ಹ್ಞೂ ಬರ್ರಪ್ಪಿ,
ಅಲ್ಲಿ ಮೇಲೆ ಬರವ ಬರವ
ಸಣ್ಣ ಗುಡ್ಡಕ್ಕೆ ಹೋಗ್ಬರ ಬರ್ರಿ.
ಏ ಈಗ ಟೈಮ್ ಸ್ವಲ್ಪ ಎಣ್ಣೆ ಬರಬೇಕಾಯ್ತು.
ಲೇಟ್ ಆತಲ್ಲ.
ಏನ್ ಅನ್ಬೇಕು ಅದಕ್ಕೆ ಹೇಳೋದು, ದಿನಾಲು ವಾಕಿಂಗ್ ಮಾಡ್ಬೇಕು. ಅಡ್ಡಾಡ್ತಾ ಇದ್ನಪ್ಪ ಅಂದ್ರೆ ಸುಸ್ತು ಆಯಾಸ ಏನೂ ಆಗೋದಿಲ್ಲ. ಒಮ್ಮೆಡಿಗೆ ಬಂದು ಮಲ್ಕ
ಸಾಕತಾನು ಚಿನ್ನಿಯ ಬಾರ್ಲೆ.
ಬರೀ ಗೋಬಿ ತಿಂದೆ, ಪಾನಿಪುರಿ ತಿಂದೆ ಅದು ರೊಟ್ಟಿ ಚಟ್ನಿ ಮುದ್ದೆ ಉಣದ್ನಪ್ಪ ಅಂದ್ರೆ ಬಿಗಿ ಆಗಿರುತ್ತೆ. ಏನಾರ ಹತ್ತು ಕೆ ಜಿ ಐವತ್ತು ಕೆ ಜಿ ಎತ್ತ ಅಂದ್ರೆ ಸುಮ್ಮನೆ ಎತ್ತಾರ. ಈಗ ಬರೀ ಒಂದ್ ಹತ್ತು ಕೆ ಜಿ ಅಯ್ಯಪ್ಪ ಆಗಲ್ಲಪ್ಪ,
ಹ್ಞೂ ಅನು ಹುಷಾರನು
ಕಾಲುಗಳೆಲ್ಲ ಪಳ ಪಳ.
ಅಲ್ಲ
ಹ್ಮ್
ಅಲ್ಲಿ
ಚಿನ್ನ,
ಇದೊಂದೇ.
ನಾನು ಹೇಳೋದು ಕೇಳು.
ಏನ್ ಮಳೆ ಆಗೈತೆ, ನೀವು ಕೆರೆಗೆ ನೀರು ಬಿಟ್ಟು ಅದ್ರ.
ಇಡ್ತಿಲ್ಲ ಇಲ್ಲ, ಕೈ ಮುಗಿಯಮ್ಮ.
ಜೈ ಹನುಮಾನ್ ಜ್ಞಾನ ಗುಣ ಸಾಗರ್, ಜಯ ಕೀರ್ತಿಕ ಲೋಕ ಜಾಗರ್, ರಾಮದೂತ ಮಹಾವೀರ ಬಜರಂಗಿ, ಹನುಮಾನ್ ಜ್ಞಾನ ಗುಣ ಸಾಗರ್, ಜಯ ಕಪೀಸ ಲೋಕ ಉಜಾಗರ್, ರಾಮದೂತ ಅತುಲಿತ ಬಲಧಾಮ, ಅಂಜನಿ ಪುತ್ರ ಪವನ ಸುತ ರಾಮ, ಮಹಾವೀರ ವಿಕ್ರಮ ಬಜರಂಗಿ, ಕುಮತಿ ನಿವಾಸಿ ಹನುಕೆ ಸಂಗಿ, ಸಂಕರ ಸುಮನ ಕೇಸರಿ.
ಅನು ಹೊಡಿ ಒಂದ್ಸಲ ಸಿಟಿ ಹೊಡಿ ಅನು. ಬರಲ್ಲ ಅಷ್ಟೇ.
ಹ್ಞೂ, ನೀ ಅಷ್ಟೇ ಹೊಡಿ. ನಾನೇ ಮಾಡ್ತೀರಾ ನೋಡ, ಕೈ ಹಿಡ್ಕೊಳ್ಳ ಬರಂಗ ನಿಂದಿನ ಮಾಡಿ.
ಓ ಸೂಪರ್.
ಇದು ಆಕ್ಚುಲಿ ಚೆನ್ನಾಗಿರೋದು.
ಐದೂವರೆಗೆ ಬಂದಿದ್ವಿ, ಆರು ಮುಕ್ಕಾಲು ಆರು ಐವತ್ತು ಆಗ್ತಾ ಬಂತು ಅಲ್ಲೇ. ಟೈಮ್ ಭಾಳ ಆಯಿತು. ಹೋಗ್ತಾಯಿದ್ದೀವಿ ಮನೆಗೆ ಇವಾಗ.
ಮನೆಗೆ ಬಂದಮೇಲೆ ಮಿರ್ಚಿ ಮಾಡೋಣ ಅಂತ ಹೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ಮಿರ್ಚಿ ಆಮೇಲೆ ಪಲಾವ್ ಮಾಡಿದ್ದೀನಿ. ಅದ್ರ ಜೊತೆ ಸ್ವಲ್ಪ ಮಿರ್ಚಿ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ ಅಂತೇಳಿ ಮಿರ್ಚಿ ಮಾಡ್ತಾಯಿದ್ದೀನಿ. ನಾ ಇಲ್ಲಿ ಮಿರ್ಚಿಗೆ ಸಣ್ಣಗಾಳು ಅಂದರೆ ಅಜ್ವಾನ ಹಾಕ್ತಾಯಿದ್ದೀನಿ. ಕೆಲವೊಬ್ಬರು ಹಾಕೋಲ್ಲ, ಇದು ಹಾಕಲೇಬೇಕು. ಅಜ್ವಾನ ಹಾಕಿದ್ವಿ ಹಾಕಿದ್ವಿ ಅಂತ ಹೇಳಿದರೆ ತುಂಬ ಚೆನ್ನಾಗಿರುತ್ತೆ, ಟೇಸ್ಟು ಕೂಡ ತುಂಬ ಚೆನ್ನಾಗಿರುತ್ತೆ ಮತ್ತು ಡೈಜೆಷನ್ ಕೂಡ ಚೆನ್ನಾಗಾಗುತ್ತೆ ಅಂತ ಹೇಳಿ ಅಜ್ವಾನನ ಬಳಸಬೇಕು. ಇದಕ್ಕೆ ಅಜ್ವಾನನು ಅಂತ ಹೇಳ್ತಾರೆ ಮತ್ತು ಸಣ್ಣಗಾಳುನು ಅಂತ ಹೇಳ್ತಾರೆ, ಓಂಕಾಳು ಅಂತ ಹೇಳ್ತಾರೆ. ನಮ್ಮ ಮನೇಲಂತೂ ಪ್ರತಿದಿನ ಬೇಕಾಗುತ್ತೆ ಮಿರ್ಚಿ, ಇಲ್ಲ ಬಜ್ಜಿ ಏನಾದರೂ, ಇಲ್ಲ ಬೋ ಇದು ವಡೆ ಮಾಡ್ತಿರ್ತೀವಿ, ಅಲಸಂದಿ ವಡೆ ಅಂತ ಹೇಳ್ತೀವಲ್ಲ, ಬೇಳೆಗಳನ್ನೆಲ್ಲ ಹಾಕಿ ಆ ಥರ ವಡೆಗಳನ್ನು ಸಹ ಮಾಡ್ತಾಯಿರ್ತೀವಿ. ಇವತ್ತು ಮಿರ್ಚಿ ಮಾಡೋಣ ಅಂಥೇಳಿ ಪಲಾವ್ಗೆ ಮಿರ್ಚಿ ಕಾಂಬಿನೇಷನ್ ಚೆನ್ನಾಗಿರುತ್ತೆ ಅಂಥೇಳಿ ಮಿರ್ಚಿ ಮಾಡ್ತಾಯಿದ್ದೀನಿ. ಮನೆಯಲ್ಲಿ ಮಾಡಿ ಮಾಡಿಲ್ಲ ಅಂತ ಹೇಳಿದರೂ ಕೂಡ ನಮ್ಮ ಮನೆಯವರು ಅದು ಒಂಥರ ರೂಢಿ ಆಗಿಬಿಟ್ಟಿದೆ, ಡೈಲಿ ಮಿರ್ಚಿ ವಡೆ ಬಜ್ಜಿ ಈ ಥರ ಬೇಕೇ ಬೇಕು. ಹಾಗಾಗಿ ಹೊರಗಡೆಯಿಂದ ಸಹ ತಗೊಂಬರ್ತಾರೆ. ಒಂದಿನ ಮಾಡಿಲ್ಲ ಮನೇಲಿ ಅಂತ ಹೇಳಿದರೆ ಹೊರಗಡೆಯಿಂದ ಮಿರ್ಚಿ ಇಲ್ಲ ವಡೆ ಸಿಗುತ್ತೆ. ನಮ್ಮ ಕಡೆ ಎಲ್ಲ ಅಲಸಂದಿ ವಡೆ ಫೇಮಸ್ ಹೋಟೆಲ್ಗಳಲ್ಲೆಲ್ಲ. ಹಾಗಾಗಿ ಅಲಸಂದಿ ವಡೆನೂ ಕೂಡ ಹೋಟೆಲಿಂದ, ನಾವು ಮನೇಲಿ ಮಾಡಿಲ್ಲ ಅಂದರೆ ಹೋಟೆಲಿಂದ ತೊಗೊಂಬರ್ತಾರೆ. ಈ ಥರ ಫ್ರೀ ಇದ್ದಾಗ ಖಾಲಿದ್ದಾಗ ಮನೇಲೇ ಮಾಡ್ತೀವಿ. ತುಂಬ ಚೆನ್ನಾಗಿ ತುಂಬ ರೋಸ್ಟಾಗಿ ಬಂದಿದೆ ಮಿರ್ಚಿ. ಪುದೀನ ರೈಸ್ ಮಾಡಿದ್ದೀನಿ. ಪುದೀನ ರೈಸ್ಗೆ ಮತ್ತು ಕ್ಯಾರೆಟು ಬೀನ್ಸ್ ಎಲ್ಲ ಹಾಕಿ ಪುದೀನ ರೈಸ್ ಅಂದರೆ ಇದು ಪಲಾವ್ ಥರನೂ ಆಗುತ್ತೆ, ಮತ್ತು ಪುದೀನ ಸೊಪ್ಪು ಯೂಸ್ ಮಾಡಿರೋದ್ರಿಂದ ಆರೋಗ್ಯಕ್ಕೂ ಕೂಡ ತುಂಬ ಚೆನ್ನಾಗಿ ಅಂತ ಹೇಳಿ ಪುದೀನ ರೈಸ್ ಮತ್ತು ಅದ್ರ ಜೊತೆ ಮಿರ್ಚಿ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ಅದ್ರ ಜೊತೆ ಮೊಸರು ಬಜ್ಜಿ. ನೋಡಿದ್ರಲ್ವಾ ಇವತ್ತಿನ ವಿಡಿಯೋ ಇದಾಗಿದೆ. ನಿಮಗೂ ಕೂಡ ಇಷ್ಟ ಆಯಿತು ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಮತ್ತು ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳೋದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.